ಹಲೋ ಗೈಸ್, ಇಂಗ್ಲೆಂಡ್ ವಿರುದ್ಧ ಸೋತ ನಂತರ ಭಾರತ W T C points ಟೇಬಲಿಂದ ಹೊರಗೆ. ಇನ್ನು ನಮ್ಮ ಟೀಮ್ ಇಂಡಿಯಾ ನಿನ್ನೆ ಏನಪ್ಪ ಅಂದರೆ ಇಂಗ್ಲೆಂಡ್ ವಿರುದ್ಧ ಇಪ್ಪತ್ತೆಂಟು ರನ್ಗಳ ಹೀನಾಯ ಸೋಲು ಅನುಭವಿಸಿತು. ಇದರ ಬಳಿಕ ಅಂಕಪಟ್ಟಿಯಲ್ಲಿ ಕೂಡ ಈಗ ನಮ್ಮ ಟೀಮ್ ಇಂಡಿಯಾ ದೊಡ್ಡ ಕುಸಿತ ಕಂಡಿದೆ. ಅದರ ಅಂಕಪಟ್ಟಿಯಲ್ಲಿ ನಮ್ಮ ಟೀಮ್ ಇಂಡಿಯಾ ಯಾವ ಸ್ಥಾನದಲ್ಲಿದೆ, ಇನ್ನು ಯಾವೆಲ್ಲ ತಂಡಗಳು ಯಾವ್ಯಾವ ಸ್ಥಾನದಲ್ಲಿದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇನ್ನು ನಮ್ಮ ಟೀಮ್ ಇಂಡಿಯಾ ಇಂಗ್ಲೆಂಡ್ ವಿರುದ್ಧ ಸೋತ ಬಳಿಕ ಅಂಕಪಟ್ಟಿಯಲ್ಲಿ ದೊಡ್ಡ ಕುಸಿತ ಕಂಡಿದೆ. ಇನ್ನು ಮೊದಲ ಸ್ಥಾನದಿಂದ ಟೀಮ್ ಇಂಡಿಯಾ ನೇರವಾಗಿ ಐದನೇ ಸ್ಥಾನಕ್ಕೆ ಕುಸಿದಿದೆ. ಅಂದರೆ ಅಂಕಪಟ್ಟಿಯಲ್ಲಿ ಸದ್ಯಕ್ಕೆ ನಾವು ಪಾಯಿಂಟ್ಸ್ ಟೇಬಲಿಂದ ಹೊರಗೆ ಅಂತ ಹೇಳ್ಬೋದು. ಅಂದರೆ ಟಾಪ್ ಟೂ ತಂಡಗಳೇನಪ್ಪ ಅಂದರೆ ಇಲ್ಲಿ ಫೈನಲ್ ಆಡ್ತವೆ. ಈ ಸದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾ ಐದನೇ ಸ್ಥಾನದಲ್ಲಿದೆ. ಅಂದರೆ ಇನ್ನೂ ನಮಗೆ ನಾಲ್ಕು ಪಂದ್ಯಗಳು ಇಂಗ್ಲೆಂಡ್ ವಿರುದ್ಧ ಇದೆ. ಕಮ್ಬ್ಯಾಕ್ ಮಾಡಿ ನಾವು ಗೆದ್ದರೆ ಈಗ ಅಂಕಪಟ್ಟಿಯಲ್ಲಿ ಕೂಡ ನಂಬರ್ ಒನ್ ಸ್ಥಾನಕ್ಕಿರುವ ಸಾಧ್ಯತೆ ಇದೆ. ಹಾಗಾದರೆ ಅಂಕಪಟ್ಟಿಯಲ್ಲಿ ಯಾವೆಲ್ಲ ಬದಲಾವಣೆ ಅಂತ ನೋಡೋದಾದರೆ, ಮೊದಲಿಗೆ ಆಸ್ಟ್ರೇಲಿಯಾ ತಂಡ ಇದೀಗ ಅರವತ್ತೆಂಟು ಅಂಕ ಸಂಪಾದಿಸಿ ಮೊದಲ ಸ್ಥಾನದಲ್ಲಿದೆ. ಸೌತ್ ಆಫ್ರಿಕಾ ತಂಡ ಹನ್ನೆರಡು ಅಂಕ ಸಂಪಾದಿಸಿ ಅದು ಎರಡನೇ ಸ್ಥಾನದಲ್ಲಿದ್ದರೆ, ನ್ಯೂಜಿಲೆಂಡ್ ಮೂರು, ಬಾಂಗ್ಲಾದೇಶ್ ನಾಲ್ಕು, ನಮ್ಮ ಟೀಮ್ ಇಂಡಿಯಾ ಇಪ್ಪತ್ತಾರು ಅಂಕ ಸಂಪಾದಿಸಿ ಐದನೇ ಸ್ಥಾನದಲ್ಲಿದೆ. ಪಾಕಿಸ್ತಾನ ಆರು, ವೆಸ್ಟ್ ಇಂಡೀಸ್ ಏಳು, ಇಂಗ್ಲೆಂಡ್ ಎಂಟು, ಶ್ರೀಲಂಕಾ ಕ್ರಮವಾಗಿ ಒಂಬತ್ತನೇ ಸ್ಥಾನಕ್ಕೆ ಏರಿದೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಏನಪ್ಪ ಅಂದರೆ ಈ ಒಂದು ಸೀರೀಸನ್ನು ಗೆದ್ದರೆ ನಾವೀಗ ನಂಬರ್ ಒನ್ ಆಗ್ಬೋದು. ಬಟ್ ಸದ್ಯಕ್ಕೆ ನಾವು ಅಂಕಪಟ್ಟಿಯಿಂದ ಈಗ ಹೊರಗೆ ಇದ್ವಿ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಅಂಕಪಟ್ಟಿಯಲ್ಲಿ ಟೀಮ್ ಇಂಡಿಯಾ ದೊಡ್ಡ ಕುಸಿತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.